ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನಾನು ಹೋದ ಸಾರಿ ವ್ಲಾಗ್ ಹಾಕಿದ್ದೆಲ್ಲ ನೆನ್ನೆ, ಆ ವ್ಲಾಗಿನ ಮುಂದಿಲ್ದು ವ್ಲಾಗ್ ನಾನು ಇವತ್ತು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಆಧಾರ್ ಕಾರ್ಡ್ ಇಳಿಸೋಕ್ಕೋಸ್ಕರ, ಮಕ್ಕಳಿಗೆ ಆಧಾರ್ ಕಾರ್ಡ್ ಇಳಿಸೋಕ್ಕೋಸ್ಕರ ಅಂತ ಬಂದಿದ್ದೆ ಇಲ್ಲಿ ಗಂಗಾವತಿಗೆ. ಬೆಳಗ್ಗೆಯಿಂದ ತುಂಬ ಲೈನ್ ಇತ್ತು ಫ್ರೆಂಡ್ಸ್, ತುಂಬ ಜನ ಇದ್ದರು. ಲೈನಲ್ಲಿ ನಿಂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು, ಊಟಕ್ಕೆ ಬಿಟ್ಟಿದ್ದರು. ಅದಕ್ಕೆ ಇವಾಗ ಅಲ್ಲಿವರೆಗೆ ನಾನು ವ್ಲಾಗ್ ಸ್ಟಾಪ್ ಮಾಡಿದ್ದೆ. ಇವಾಗ ಮುಂದಿಲ್ದು ನೋಡಿ ಫ್ರೆಂಡ್ಸ್.
ಊಟ ಮಾಡ್ಕೊಂಡಿವಿ ಫ್ರೆಂಡ್ಸ್. ಅಕ್ಕ ಊಟ ತಗೊಂಡ್ಬಂದಿದ್ಲು ಮನೆಯಿಂದ, ಮನೆ ಊಟನ ಮಾಡ್ಕೊಂಡಿವಿ ಇವಾಗ. ಬನ್ನಿ, ಇಲ್ಲಿ ಗುಡ್ಡ ತೋರಿಸ್ತೀನಿ ನಿಮಗೆ, ನಮ್ಮೂರು ಗುಡ್ಡ, ಗಂಗಾವತಿಯ ಗುಡ್ಡ ಸಮೀಪ ಆಗುತ್ತೆ ಇವೆಲ್ಲ. ಇಲ್ಲಿ ನಿಸರ್ಗ ಅಂತ ಬರುತ್ತೆ ಫ್ರೆಂಡ್ಸ್, ಒಂದು ಟೂರಿಸ್ಟ್ ಪ್ಲೇಸ್ ಚೆನ್ನಾಗಿದೆ ಅದನ್ನ ನೋಡೋಕ್ಕೆ. ಮತ್ತು ಏನಪ್ಪ ಅಂದರೆ ಸ್ವಿಮ್ಮಿಂಗ್ ಅವೆಲ್ಲ ಗಾರ್ಡನ್ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಈ ಸೈಡ್ ಹೋಗ್ಬೇಕಾಗತ್ತೆ, ಅಲ್ಲಿ ಬಸ್ ಹೋಗ್ತಾ ಇದೆಲ್ಲ. ಕರ್ನಾಟಕ ಸರ್ಕಾರ ಮಿನಿ ವಿಧಾನಸೌಧ ಗಂಗಾವತಿ ಅಂತ ಬರೆದಿದ್ದಾರೆ ನೋಡಿ ಇಲ್ಲಿ. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಕುತ್ಕೊಳಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಗಿಡಗಳು ಇದೆ, ಚೆನ್ನಾಗಿ ನೆರಳಿದೆ. ಇವಾಗ ನಾವು ಇಲ್ಲಿ ಊಟ ಮಾಡ್ಕೊಂಡಿವಿ. ನಾನು, ನಮ್ಮ ಅಕ್ಕ. ನಮ್ಮ ಅಕ್ಕ ಮನೆಯಿಂದ ತೊಗೊಂಡ್ಬಂದಿದ್ದಲ್ಲ, ಅದೇ ಊಟ ಮಾಡ್ಕೊಂಡಿದ್ದೀವಿ ಇವಾಗ. ನಮ್ಮ ರಿಮ್ಶ ನೋಡಿ ಇಲ್ಲಿ ಕುತ್ಕೊಂಡಿದ್ದಾಳೆ. ನಮ್ಮ ಅಕ್ಕ ಕ್ಯಾಮ್ರಾದಲ್ಲಿ ಬರಲ್ಲ, ಅದಕ್ಕೆ ತೋರಿಸ್ತಾ ಇಲ್ಲ. ನೋಡಿ, ಇದರಲ್ಲಿ ತೊಗೊಂಡ್ಬಂದಿದ್ರು ಟಿಫಿನ್. ಚಲೋ ಚಲೋ. ತಣ್ಣ ಗಾಳಿ ಬಿಡ್ತಾ ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅನಿಸ್ತಾ ಇದೆ. 3 ಗಂಟೆಗೆ ಚಾಲು ಮಾಡ್ತಾರಂತಂದಿದ್ರು, ಮತ್ತೆ ಊಟ ಮಾಡ್ಕೊಂಡು ಬಂದಿದ್ದು. ಇನ್ನೂ ಚಾಲು ಮಾಡಿಲ್ಲ ನೋಡ್ರಿ. ಅದೇ ವೇಟ್ ಮಾಡ್ತಾ ಇದ್ದೀವಿ. ಏನು ಇವತ್ತು ಕೆಲಸ ಆಗುತ್ತೇನೆ ಇಲ್ಲಪ್ಪ, ಟೆನ್ಷನ್ ಆಗ್ತಾ ಇದೆ ನನಗಂತೂ. ನೋಡಮ್ ಬರ್ರಿ, ಊಟ ಆಗಿದೆ. ಹಾಂ, ಚಲೋ ಚಲೋ ಫ್ರೆಂಡ್ಸ್, ಬಂದೇ ಇಲ್ಲ ನೋಡ್ರಿ ಅವ್ರು ಊಟ ಮಾಡ್ಕೊಂಡು. ತುಂಬಾ ಬೇಸರ ಬರ್ತಾ ಇದೆಯಪ್ಪ ನನಗಂತೂ. ಇದು ಗೌರ್ಮೆಂಟ್ ಕೆಲಸಗಳು ಏನಾದರೂ ಮಾಡಿಸ್ಕೋಬೇಕಂದ್ರೆ ಫುಲ್ ರಿಸ್ಕ್, ಭಾಳ ಕಿರಿಕಿರಿಪ ಇವೆಲ್ಲ. ವೇಟ್ ಮಾಡ್ತಾ ಇದ್ದೀವಿ ಇವಾಗ. ಇನ್ನು ಎಷ್ಟು ಗಂಟೆಗೆ ಬರ್ತಾರೋ ಏನೋ, ನಮ್ಮ ಕೆಲಸ ಆಗುತ್ತೆ ಏನಿಲ್ಲ ಅಂತ ನನಗೆ ಟೆನ್ಷನ್ ಆಗ್ತಾ ಇದೆ. ಹಾಂ, ನಿಮಿಷ ಆಡ್ತಾ ಇದ್ದಾಳೆ ರಿಮು. ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್, ಗಿಡಗಳು ಫುಲ್ ಇದಾವೆ ನೋಡಿ ಇಲ್ಲಿ. ಆವಾಜ್ ಮತ್ ಕರಪ್ಪ.
ಇವಾಗ ಈ ಥರ ಇದೆ ಹೊರಗಡೆ ಎಲ್ಲ.
ಇವಾಗ ನೋಡಿ ಫ್ರೆಂಡ್ಸ್, 3 ಗಂಟೆ ಆಗ್ತಾ ಇದೆ. ಇವಾಗ ಚಾಲು ಆಗಿದೆ. ಚಾಲು ಮಾಡಿದಾರಂತೆ. 3:15 ಆಗಿದೆ. 3 ಗಂಟೆಗೆ ಬರ್ತೀನಿ ಅಂತ ಅಂದಿದ್ರು ಅಣ್ಣ ಊಟ ಮಾಡಿ. ಇವಾಗ ಚಾಲು ಮಾಡಿದ್ದಾರೆ. ನಾವು ಫಸ್ಟ್ ಎಷ್ಟು ಜನ ನಿಂತಿದ್ವಲ್ಲ, ಅಷ್ಟು ಜನ ನಾವು ನಿಂತ್ಕೊಂಡಿದ್ದೀವಿ. ಯಾರ ಹಿಂದೆ ಯಾರು ನಿಂದಿರಬೇಕು ಅಂತ ಮೊದಲೇ ಹೇಳ್ಕೊಂಡ್ಬಿಟ್ಟಿದ್ವಿ ಹೋಗೋಕ್ಕಿಂತ ಮುಂಚೆನೇ, ಯಾರಿಗೆ ನಡುಕ್ ಬಿಡಬಾರ್ದಂತ ಹೇಳಿ. ಯಾಕಂದರೆ ಮತ್ತೆ ಇನ್ನೂ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ನಿಂತು ನಿಂತು ಸಾಕಾಗ್ಬಿಟ್ಟೈತೆ ನಮ್ಗಂತೂ. ಇವಾಗ ನೋಡಿ, 5 ಗಂಟೆ ಆಗ್ತಾಯಿದೆ, ಆದರೆ ನಮ್ಮದು ಆಧಾರ್ ಕಾರ್ಡಿನ ಕೆಲಸನೇ ಆಗಿಲ್ಲ. ಕುತ್ಕೊಂಡ್ಬಿಟ್ಟು ನಾನಂತರ ಕೆಳಗಡೆ. ತುಂಬಾ ಕಾಲು ನೋವ್ತಾ ಇತ್ತು ಫ್ರೆಂಡ್ಸ್ ನಿಂತು ನಿಂತು. ಬೆಳಗ್ಗೆ 11 ಗಂಟೆಯಿಂದ ಎಷ್ಟು 6 ಗಂಟೆವರೆಗೆ ಕುತ್ಕೊಂಡು ನಿಂತ್ಕೊಂಡಿದ್ದೀವಿ. ಅದೇ ಸಾಕಾಗ್ಬಿಟ್ಟೈತೆ. ಇವಾಗ ಬಂದಿದ್ದೆ ನಮ್ಮ, ನೋಡಿ, ನಮ್ಮ ಹುಡುಗರ ಪಾಳ್ಯ ಇದು. ಇವಾಗ ಅವರಿಗೆ ಫ್ರೆಶ್ ಅಪ್ ಮಾಡಿದೆ ಫ್ರೆಂಡ್ಸ್. ಇನ್ನೂ ಇಬ್ಬರು ಉಳಿದಿದ್ರಲ್ಲ, ಅವಾಗೇ ನಾನು ನಮ್ಮ ರಿಮ್ಶಾಗೆ ಚೆನ್ನಾಗಿ ಅದು ಕ್ಲಿಪ್, ಇದು ಹೇರ್ಸ್ ಎಲ್ಲ ಕರೆಕ್ಟ್ ಮಾಡಿ ಇಬ್ರಿಗೂ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಮತ್ತೆ ನೋಡಿ, ನಮ್ಮ ರಿಮ್ಶಾ ಅವ್ರದ್ದು ಬಂತು ಅದು ಇಳಿಸೋದು. ಅವಾಗೆ ಮತ್ತೆ ಇಳಿಸ್ತಾಯಿದ್ರು.
ಇಷ್ಟೊತ್ತೆಲ್ಲ ನೋಡ್ಕೊಂಡಳಣ್ಣ. Very good. ಹೋಗೆ ಆಯ್ತಣ್ಣ. ನೋಡ್ರಿ,
ಇನ್ನೊಂದ್ಸಲ.
ಬರ್ರಿ ನಿಮಿಷ. ಹ್ಞೂ. अच्छा, दाल दबाना. हाँ, उसमें देखना रिमशा, कैमरे में.
ಏ ಶಿವ, ಎರಡು ಅರ್ಜಿ ಕೊಡು, 5 ವರ್ಷ.
ಇವಾಗ ಅಪ್ಪು ನೋಡ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು 2 ಫಾರ್ಮ್ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ಇಳಿಸಿದ್ವಲ್ಲ ಫ್ರೆಂಡ್ಸ್, ಅದು ಕೆಲಸ ಕಂಪ್ಲೀಟ್ ಆಗಿಲ್ಲ ನಮ್ಮದು ಇನ್ನೂ. ಯಾಕೆ ಅಂದರೆ ಇದು ನಮ್ಮ ಮಕ್ಕಳು ಇಬ್ಬರು 5 ವರ್ಷ ಆಗಿದೆ ಅವ್ರಿಗೆ, ಒಬ್ರಿಗೆ 5 ವರ್ಷ, ಒಬ್ಬರಿಗೆ 6 ವರ್ಷ. ಇದು 5 ವರ್ಷ ಆದ ನಂತರ ಈ ಥರ ಆಧಾರ್ ಕಾರ್ಡ್ ಇಳಿಸ್ತೀವಲ್ಲ, ಇಳಿಸಿದ ನಂತರ ಅಪ್ಡೇಟ್ ಆಗುತ್ತೆ ಅಂತೆ ಫಸ್ಟ್. ಅದು ಈ ಥರ ಲೈನಲ್ಲಿ ಇಷ್ಟೊತ್ತು ನಿಂತು ಅಪ್ಡೇಟ್ ಮಾಡಿಸ್ಬೇಕಂತೆ. ಆಮೇಲೆ ಮತ್ತೆ ಒಂದು 7 ದಿನಕ್ಕೆ, ಒಂದು ವಾರ ಆದಮೇಲೆ, ಒಂದು ವಾರ ಇಲ್ಲಾಂದರೆ 10 ದಿನ ಹಿಡಿಯುತ್ತಂತೆ. ಆವಾಗೆ ಮತ್ತೊಂದು ಸಾರಿ ಇದೇ ಥರ ಬಂದು ಮತ್ತೊಂದು ಸಾರಿ ಇಳಿಸ್ಬೇಕಂತೆ. ಆವಾಗೇ ನಮ್ಮ ಮಕ್ಕಳದ್ದು ಆಧಾರ್ ಕಾರ್ಡು ಕನ್ಫರ್ಮ್ ಆಗುತ್ತಂತೆ. ಯಾಕಂದರೆ ನಮ್ಮ ಮಕ್ಕಳು ನಾವು ಚಿಕ್ಕವರಿದ್ದಾಗೆ ಅವ್ರಿಗೆ ಫಿಂಗರ್ ಪ್ರಿಂಟ್ ನಾವು ಕೊಟ್ಟಿರ್ತೀವಲ್ವ, ಈ ಆಧಾರ್ ಕಾರ್ಡ್ ಅವ್ರದ್ದೇ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೋಸ್ಕರ ಫಸ್ಟ್ ಅಪ್ಡೇಟ್ ಮಾಡ್ಕೊತಾರಂತೆ. ಆಮೇಲೆ ಇನ್ನೊಂದು ಸಾರಿ ಅವರೇ ಬಂದು ಮತ್ತೊಂದು ಸಾರಿ ಫಿಂಗರ್ ಹಾಕಿಬಿಟ್ಟು ಇಳೀತಾರಲ್ಲ, ಅವಾಗೇ ಕನ್ಫರ್ಮ್ ಆಗಿ ಆಧಾರ್ ಕಾರ್ಡ್ ರೆಡಿ ಆಗುತ್ತಂತೆ. ಓಕೆ ಫ್ರೆಂಡ್ಸ್, ಆಯಿತು. ಇವಾಗ ನೋಡಿ ಇಷ್ಟಾದರೂ ಆಗಿದೆ, ಅರ್ಧಂಬರ್ಧ ಕೆಲಸ ಆಗಿದೆ. ಇನ್ನೊಂದು ವಾರಕ್ಕೆ ಮತ್ತೆ ಬರಬೇಕಾಗಿದೆ. ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸು. ಫಸ್ಟ್ ನಮ್ಮ ಅಕ್ಕಗೆ ಅವ್ರ ಮನೆಗೆ ಬಿಟ್ಟು ಬರ್ತೀನಿ ನಾನು. ಬಿಟ್ಟು ಅದೇ ಆಟೋಯಿಂದ ರಿಟರ್ನ್ ಬಸ್ ಸ್ಟ್ಯಾಂಡಿಗೆ ಹೋಗ್ತೀನಿ. ಇಳಿಯಲ್ಲ ನಾನು ಆಟೋದಿಂದ, ಯಾಕೆ ಬರೀ ನಮ್ಮ ಲಗೇಜ್ ಅಷ್ಟೇ ತೊಗೊಂಡು ಇಸ್ಕೊತೀನಿ ನಮ್ಮ ಅಕ್ಕನ ಕಡೆ. ಆಯಿತು ನೋಡಿ, ಬಂದಿದ್ದೀನಿ, ಇಸ್ಕೊಂಡಿನಿ ಲಗೇಜ್. ಹಾಗೆ ರಿಟರ್ನ್ ಹೋಗ್ತಾ ಹೋಗ್ತಾ ಹೋಗೋಕ್ಕಿಂತ ಮುಂಚೆನೇ ನಮ್ಮ ಅಪ್ಪಾಜಿನೂ ಬಂದಿದ್ದರು ಫ್ರೆಂಡ್ಸ್, ನಮ್ಮ ಅಕ್ಕ ಅವ್ರ ಮನೆ ಹತ್ರ. ನಾನು ಬರ್ತೀನಂತ ಹೇಳಿದ್ದೆನಲ್ಲ, ಅದಕ್ಕೆ ಅವ್ರ ಕಾರ್ಟಿಗೆ ಇಲ್ಲಿ ಕೆಲಸ ಇತ್ತಂತ ಹೇಳಿ ಬೆಳಗ್ಗೆಯಿಂದ ಬಂದಿದ್ದಿಲ್ಲ, ಸಾಯಂಕಾಲ ಇವಾಗ ಬಂದಿದ್ದಾರೆ ಅವ್ರ ಕೆಲಸದಿಂದ. ಆಯಿತು, ಮಾತಾಡ್ಸ್ಕೊಂಡೆ ಅಪ್ಪಾಜಿಗೂ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ ನೋಡಿ ನಮ್ಮ ಅಪ್ಪಾಜಿ. ಯಾಕಂದರೆ ಮುಂದೆ ಅವರು ಸ್ಕೂಟಿ ತೊಗೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಬಸ್ ಸ್ಟ್ಯಾಂಡಲ್ಲಿ ಕಾಣಿಸ್ತಾರೆ ನಿಮಗೆ. ಓಕೆ, ಇಲ್ಲಿ ನೋಡಿ ಬಸ್ ಸ್ಟ್ಯಾಂಡ್ ಬಂದಿದೆ, ನಮ್ಮ ಗಂಗಾವತಿ ಬಸ್ ಸ್ಟ್ಯಾಂಡ್. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡಿದ್ದಾರಲ್ಲ ಇವರು ನಮ್ಮ ದೊಡ್ಡಪ್ಪ ಅವ್ರ ಮಗ, ಟೀ ಶರ್ಟ್ ಇಟ್ಕೊಂಡಿದ್ದಾರಲ್ಲ ಗ್ರೇ ಕಲರ್ ಅವರು. ನಮ್ಮ ಮಕ್ಕಳಿಗೆ ಅದು ಮೆಕ್ಕೆತೆನೆ ಕೊಡಿಸ್ತಾ ಇದ್ದಾರೆ ಫ್ರೆಂಡ್ಸ್ ಅವರು. ಬಸ್ ಸ್ಟ್ಯಾಂಡಲ್ಲಿ ಇದ್ದರು ಅವರೂ. ಹಾಗೆ ಇಲ್ಲಿ ನೋಡಿ ನಮ್ಮ ಅಪ್ಪಾಜಿಗೆ ಮಾತಾಡ್ಸ್ಕೊತಾ ಇದ್ದೀನಿ. ಮಾತಾಡ್ಸ್ಕೊಂಡೆ ಫ್ರೆಂಡ್ಸು. ಆಯಿತು, ಇವಾಗ 6 ಗಂಟೆ ಆಗ್ತಾಯಿದೆ, ತುಂಬಾ ಲೇಟಾಗಿದೆ. ನಮ್ಮ ಫೈಜಾನ್ಗೆ ಬೇರೆ ಬಿಟ್ಟು ಬಂದಿದ್ದೀನಲ್ಲ ನಾನು. ಅವನು ನಮ್ಮ ಮನೆ ಪಕ್ಕ ಒಬ್ಬ ಆಂಟಿ ಇದ್ದಾರೆ, ಅವ್ರಿಗೆ ಹೇಳಿ ಬಂದಿದ್ದೀನಿ ಫ್ರೆಂಡ್ಸು. ನಾನು ಬರೋದು ಲೇಟ್ ಆದರೆ ಅಲ್ಲಿ ಇರು ಅಪ್ಪಿ ಅಂತ ಹೇಳಿದ್ದೀನಿ. ಮತ್ತು ಇಲ್ಲಿ ನೋಡಿ ಮೆಕ್ಕೆತೆನೆ ಕೊಡಿಸಿದ್ರು. ಮತ್ತು ಇನ್ನೊಬ್ಬರು ಅಕ್ಕ ಇದ್ದಾರೆ, ಅವ್ರು ನಮ್ಮ ಹುಡುಗರಿಗೆ ಆ್ಯಪಲ್ ಕೊಡ್ತಾರೆ. ಎಲ್ಲರೂ ನಮ್ಮ ಅಪ್ಪಾಜಿ ಪರಿಚಯ, ಯಾಕಂದರೆ ನಮ್ಮ ಅಪ್ಪರು ದ್ರಾಕ್ಷಿ ಹಣ್ಣಿಂದು ವ್ಯಾಪಾರ ಮಾಡ್ತಾರೆ ಹೋಲ್ಸೇಲು, ಅದರಿಂದಾಗಿ ಪರಿಚಯ ಇದ್ದಾರೆ. ಹಂಗೆ ಫ್ರೀ ಕೊಟ್ಟರು ನಮ್ಮ ಹುಡುಗರಿಗೆ ಅದು ಆ್ಯಪಲ್. ಆಯಿತು, ಮತ್ತು ಇವಾಗ ನಮ್ಮ ಅಪ್ಪಾಜಿ ಬಸ್ ಏರಿಸಿ ಹೋದರು ಫ್ರೆಂಡ್ಸು. ನಾವು ಇವಾಗ ಹೋಗ್ತಾ ಇದ್ವಿ ನೋಡಿ.
ಒಬ್ಬ ಆಂಟಿ ಇಲ್ಲಿ ಪಕ್ಕಕ್ಕೆ ಕೂತ್ಕೊಂಡಿದ್ದಾರಲ್ಲ ಫ್ರೆಂಡ್ಸ್, ಅವರೇ ನಮಗೆ ಒಂದು ಸೀಟ್ ಹಿಡಿದುಕೊಟ್ರು. ತುಂಬಾ ರಶ್ ಇತ್ತು ಅದರಲ್ಲಿ, ಆದ್ರೂ ನಮ್ಮ ಹುಡುಗರಿಗೆ ನೋಡಿ ಒಂದು ಸೀಟ್ ಹಿಡಿದುಕೊಟ್ಟಿದ್ದಾರೆ. ನೋಡಿ ಎಷ್ಟು ಬೇಗ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ನೀರು ಕುಡಿಸ್ತಾ ಇದ್ದಾರೆ ಅವರು. ತುಂಬಾ ಜೀವ ಮಾಡ್ತಾಯಿದ್ರು ಹುಡುಗರಿಗೆ. ಮತ್ತು ಆ ಆಂಟಿ ನಮ್ಮೂರಿಗೆ ಬಂದು ಮತ್ತು ಇನ್ನು ಅಲ್ಲಿಂದ ಇಳಿದು ಇನ್ನೊಂದು ಊರಿಗೆ ಹೋಗ್ತಾರಂತೆ ಅವರು. ಅಲ್ಲಿವರೆಗೆ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿತ್ತು ನಮಗಂತೂ. ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾಯಿದ್ರು. ಯಾರಾದರೂ ಒಬ್ಬರು ಸಿಕ್ಬಿಡ್ತಾರೆ ಬಿಡಿ ನಮಗೆ ಎಲ್ಲಾದರೂ ಹೋಗ್ಬೇಕಂದ್ರೆ, ಈ ಥರ ಎಲ್ಲಾದರೂ ಜರ್ನಿ ಮಾಡುವಾಗೆ. ಇಲ್ಲಿ ನೋಡಿ ಎಷ್ಟು ಬೇಗ ನಮ್ಮ ಫೈಜಾನ್, ನಮ್ಮ ಅಫು ಮತ್ತು ರಿಮ್ಶಾ ಮಲ್ಕೊಂಡ್ಬಿಟ್ರು. ಸಾಯಂಕಾಲ ಹೋಗಿ ರಾತ್ರಿ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ನಾವು ಹೋಗೋಷ್ಟಿಗೆ ಎಷ್ಟು ಗಂಟೆ ಗೊತ್ತಾ? 7:30 ಆಗ್ತಾ ಇದೆ ಇವಾಗ. ಮನೆ 7:30 ಆಗ್ತಾ ಇದೆ ಅಲ್ಲ ನೋಡಿ. ಮಕ್ಕಳಂತೂ ಇಬ್ಬರು ಮಲ್ಕೊಂಡಿದ್ದಾರೆ. ಒಂದು ಅಫು ನನ್ನ ಕಡೆ ಮಲ್ಕೊಂಡಿದ್ದಾನೆ, ರಿಮ್ಶಾ ಆಂಟಿ ಕಡೆ ಮಲ್ಕೊಂಡಿದ್ದಾಳೆ. ನೋಡಿ ಎಷ್ಟೊಂದು ಜೀವ ಮಾಡ್ತಾಯಿದ್ರು. ತುಂಬ ಒಳ್ಳೆ ಆಂಟಿ, ನನಗಂತೂ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಆಂಟಿಗೆ ಮಾತಾಡಿಸ್ಕೊಂಡು. ಒಂಥರ ನಮ್ಮವರು ಅನ್ನೋ ಥರ ಆ ಥರ ಫೀಲಿಂಗ್ ಬರ್ತಾಯಿತ್ತು. ಅಷ್ಟು ಚೆನ್ನಾಗಿ ನಮ್ಮ ಮಕ್ಕಳಿಗೆ ಸಮಾಯಿಸ್ಕೊತ ಇದ್ರು. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸು. ಮತ್ತು ನಮ್ಮೂರಿಗೆ ಬರ್ರಿ ಅಂತ ಅಂದಿದ್ದೀನಿ, ಅವರಿಲ್ಲ ಅರ್ಜೆಂಟ್ ಇದೆ ಅಂತ ಹೇಳಿ ಹೋದರು. ನೋಡಿ ನಮ್ಮ ಊರು ಬಂತು, ಬಸ್ ಸ್ಟ್ಯಾಂಡು ಅಲ್ಲಿ ಇಳಿದಿದ್ದೀನಿ. ಅವರು ಇಳಿದು ನಮ್ಮ ಹುಡುಗರಿಗೆ 2 ಚಿಪ್ಸಿನ ಪ್ಯಾಕೆಟ್ ಕೊಟ್ಟು ಹೋದರು ಫ್ರೆಂಡ್ಸು. ನೋಡಿ ನಮಗೆ ಎಷ್ಟು ಒಳ್ಳೆ ಆಂಟಿ ಸಿಕ್ಕಿದ್ರು ಇವತ್ತು. ಇಂಥವ್ರು ಜಲ್ದಿ ಸಿಗಲ್ಲ, ಅಷ್ಟು ಒಳ್ಳೆಯವರು. ಆದರೂ ನಮಗೆ ಸಿಕ್ಕಿದ್ರು, ಹೋದರು ಫ್ರೆಂಡ್ಸ್. ಇವಾಗ ನಾವು ಆಟೋಯಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿದ್ದೆ ನಾನು, ಬರ್ತಾರೇನೋ ಅಂತ. ಫೋನು ಸ್ವಿಚ್ ಆಫ್ ಬರ್ತಾ ಇದೆ, ಯಾಕೆಂದರೆ ಅವ್ರದ್ದು ಫೋನಿಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಅದು ಬ್ಯಾಟ್ರಿದು, ಅದು ಪದೇ ಪದೇ ಸ್ವಿಚ್ ಆಫ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಪಾಪ ಅವರೂ ಬರೋಕ್ಕಾಗಲ್ಲ ಇವಾಗೆ. ಫೋನ್ ಮಾಡಿದ್ರೂ ಸ್ವಿಚ್ ಆಫ್ ಇದೆ ಅಲ್ಲ, ಅದಕ್ಕೋಸ್ಕರ. ಇಲ್ಲಾಂದರೆ ಬರ್ತಿದ್ರು ಕರ್ಕೊಂಡು ಹೋಗೋಕ್ಕೆ. ಮತ್ತು ನಾವು ಇವಾಗ ನೋಡಿ ಮನೆಗೆ ಬಂದುಬಿಟ್ಟಿದ್ದೀವಿ. ಅರ್ಜೆಂಟಲ್ಲಿ ನಾನು ಒಂದು ರೆಸಿಪಿ ತೋರಿಸ್ಬೇಕಂತ ಹೇಳಿ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಮೊಟ್ಟೆ ಹಾಕಿಬಿಟ್ಟು ಮಾಡೋದು ಏನಂತ ತೋರಿಸ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅರ್ಜೆಂಟಲ್ಲೇ ಮಾಡಿದ್ದೀನಿ, ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಇವಾಗೆ ಎಗ್ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಗ್ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ತುಂಬಾ ಫಟಾಫಟ ರೆಡಿ ಆಗಿಬಿಡುತ್ತೆ, ಟೇಸ್ಟಿನೂ ಇರುತ್ತೆ ನೋಡಿ.
ಫಸ್ಟ್ ಆಫ್ ಆಲು ಕರಿಬೇವು, ಈರುಳ್ಳಿ, ಸ್ವಲ್ಪ ಹಸಿ ಮೆಣಸಿನಕಾಯಿ ಮತ್ತು ಟೊಮೆಟೊ, ಮೊಟ್ಟೆ, ಒಣ ಪುಡಿಗಳು ನೋಡಿ, ಮಿರ್ಚಿ ಪೌಡ್ರ್ ಮತ್ತು ಗರಂ ಮಸಾಲ ಮತ್ತು ಇದು ಉಪ್ಪು, ಅರಿಶಿನ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟೇ ನೋಡಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ ಆಮೇಲೆ. ಓಕೆ, ಇಷ್ಟೆಲ್ಲ ಇದ್ದರೆ ಎಗ್ ರೈಸ್ ತುಂಬ ಸೂಪರಾಗುತ್ತೆ. ತೋರಿಸ್ತೀನಿ ಬನ್ನಿ ನನ್ನ ಸ್ಟೈಲಲ್ಲಿ. Okay, let's go.
Let's go.
ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ. ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಹಸಿಮೆಣಸಿನಕಾಯಿ ಮತ್ತು ಇದು ಹಸಿಮೆಣಸಿನಕಾಯಿ, ಕರಿಬೇವು, ಈ ಮೂರನ್ನು ಒಂದೇ ಸರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈ ಥರ. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕೊಂಡಿದ್ದೀನಲ್ಲ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಪೂರ್ತಿ ಗೋಲ್ಡನ್ ಕಲರ್ ಬರಬಾರ್ದು, ಇಷ್ಟೇ ನಾರ್ಮಲಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟ ಆಗಿದೆ ಅಲ್ಲ, ಇವಾಗ ಇದ್ರ ಜೊತೆಗೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದು ಚೌಕ್ ಚೌಕ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗಿತ್ತು. ನಾನು ಅರ್ಜೆಂಟ್ ಅರ್ಜೆಂಟಿಗೆ ಈ ಥರ ಕಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಇಷ್ಟು ಇದು ಫ್ರೈ ಆಗ್ತಾ ಇದೆಯಲ್ಲ, ಇದ್ರ ಜೊತೆಗೆ ನಾನು ಇದು ಒಣ ಪುಡಿಗಳು ಎಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಖಾರದ ಪುಡಿ, ಗರಂ ಮಸಾಲ, ಉಪ್ಪು, ಅರಿಶಿನ ಇಷ್ಟೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೇನೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ ಫ್ರೆಂಡ್ಸ್, ಜಾಸ್ತಿ ಟೈಮ್ ಹಿಡಿಯಲ್ಲ, ಟೇಸ್ಟಿನೂ ಆಗುತ್ತೆ. ಓಕೆ, ಇದು ಸ್ವಲ್ಪ ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಟೊಮಾಟೊ ಇವಾಗ ಎಷ್ಟು ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಇದಕ್ಕೆ ನಾನು ಈ ಥರ ದೂರ ದೂರ ಸರಿಸ್ತೀನಿ ಮಸಾಲೆ. ಯಾಕೆ ಅಂದರೆ ಇಲ್ಲಿ ನಡುಕ ಎಣ್ಣೆ ಬಿಟ್ಟಿದೆಯಲ್ಲ ಫ್ರೆಂಡ್ಸ್, ಇವಾಗ ನಾನು ಇದು ಮೊಟ್ಟೆನ ಒಡೆದು ಹಾಕಿದ್ದೀನಿ. ಇದ್ರ ನಡುಕೆ ಹಿಂಗೆ ಹಾಕ್ಬಿಡ್ತೀನಿ. ಈ ಥರ ಹಾಕ್ಬಿಟ್ಟು ಇದು ಮಸಾಲೆಯನ್ನು ಇದ್ರ ಮೇಲೆ ಹಾಕ್ತೀನಿ. ಒಂದು ಎರಡೇ ಎರಡು ನಿಮಿಷ ಪ್ಲೇಟ್ ಬಂದ್ ಮಾಡಿ ಇಡ್ತೀನಿ. ನೋಡಿ, ಈ ಥರ ಬಂದ್ ಮಾಡಿ ಇಡ್ತಾ ಇದ್ದೀನಿ. ಸ್ಲೋ ಇಡಬೇಕು. ಓಕೆ, ಸ್ಲೋ ಮಾಡಿದ್ದೀನಿ. ಇವಾಗ ಒಂದೆರಡು ಥರ ಮುಚ್ಚಿ ಇಡೋದ್ರಿಂದ ಮೊಟ್ಟೆ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ, ಅದಕ್ಕೋಸ್ಕರ. ಓಕೆ, ಇವಾಗ ಇದು ಪ್ಲೇಟ್ ತೆಗೆದ್ಬಿಡಮ್ಮ. ನೋಡಿ, ಎಗ್ ಹೆಂಗೆ ಫ್ರೈ ಆಗಿದೆಲ್ಲ, ಇದಕ್ಕೆ ಚೆನ್ನಾಗಿ ಇದು ಈ ಥರ ಮಾಡಮ್ಮ. ನೋಡಿ, ಈ ಥರ ಫ್ರೈ ಆಗಿದ್ದೆಲ್ಲ ಫ್ರೆಂಡ್ಸ್, ಇದಕ್ಕೆ ಹಿಂಗೆ ಹಿಂಗೆ ಹೊಡ್ಕೊಂಡಿದ್ದೀನಿ ಈ ಥರ. ಓಕೆ, ಇಷ್ಟಾದ ನಂತರ ಇವಾಗ ರೈಸ್ ಮಿಕ್ಸ್ ಮಾಡಿಬಿಡಮ್ಮ. ನೋಡಿ, ರೈಸ್ ಇದು ಇವಾಗ ಬಿಸಿ ಅನ್ನ ಮಾಡಿದ್ದೆ, ಇವಾಗ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ ಈ ಥರ ಮಾಡಿಕೊಂಡು. ಓಕೆ, ಮಿಕ್ಸ್ ಮಾಡ್ತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಇವಾಗ ರೈಸ್ ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇನ್ನೊಂದೆರಡು ನಿಮಿಷ ಈ ಥರ ಇಟ್ಬಿಟ್ರೆ ಆಯಿತು, ನಮ್ಮ ಎಗ್ ರೈಸ್ ರೆಡಿ.
ನೋಡಿ ಫ್ರೆಂಡ್ಸ್, ಎಗ್ ರೈಸ್ ರೆಡಿ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವು ಒನ್ ಟೈಮ್ ಟ್ರೈ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮತ್ತು ಇವತ್ತಿನ ವ್ಲಾಗ್ ಹೇಗನ್ಸಿತು, ಇವತ್ತಿನ ರೆಸಿಪಿ ಬಗ್ಗೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಓಕೆನಾ? ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಫ್ರೆಂಡ್ಸ್, ಸಪೋರ್ಟ್ ಮಾಡ್ತಾ ಇರಿ ಕಂಟಿನ್ಯೂ. ಹೊಸ್ದಾಗಿ ಯಾರು ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.